ಸಪ್ತ ಋಷಿಗಳ ಜನ್ಮಭೂಮಿ ಮಹಿಷ್ವಾಡಗಿಯಲ್ಲಿ ಸಪ್ತ ದಿನಗಳ ಪಂಚಕಲ್ಯಾಣ ಮಹೋತ್ಸವ ಏಪ್ರಿಲ್ 28ರಿಂದ ಪ್ರಾರಂಭ. ಕುಲರತ್ನಭೂಷಣ ಮುನಿಗಳ ಮಾಹಿತಿ. ಸಪ್ತ ಋಷಿಗಳ ಜನ್ಮಭೂಮಿ ಅಥಣಿ ತಾಲೂಕಿನ ಮಹಿಷ್ವಾಡಗಿ ಗ್ರಾಮದಲ್ಲಿ ಏಪ್ರಿಲ್ 28ರ ಸೋಮವಾರದಿಂದ ಮೇ 4ರ ರವಿವಾರದವರೆಗೆ 7 ದಿನಗಳ ಕಾಲ ಪಂಚಕಲ್ಯಾಣ ಮಹೋತ್ಸವ ನಡೆಯಲಿದೆ ಎಂದು ಭದ್ರಗಿರಿ ಬೆಟ್ಟದ ಪರಮಪೂಜ್ಯ ಆಚಾರ್ಯರತ್ನ ಶ್ರೀ 108 ಕುಲರತ್ನಭೂಷಣ ಮುನಿ ಮಹಾರಾಜರು ತಿಳಿಸಿದ್ದಾರೆ.
ಶಾಪಿಂಗ್ ಸಖತ್ತಾಗಿದೆ ಅಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮಿಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.
ಅವರು ಮಂಗಳವಾರ ದಿನಾಂಕ 22ರಂದು ಮಹೇಶ್ವಾಡಗಿ ಗ್ರಾಮದಲ್ಲಿಯ ಪಂಚಕಲ್ಯಾಣ ಮಹೋತ್ಸವ ನಡೆಯುವ ಸ್ಥಳದಲ್ಲಿ ನಿರ್ಮಿಸಲಾಗುತ್ತಿರುವ ಭವ್ಯ ಪೆಂಡಾಲ್ ಮತ್ತು ಇತರೆ ತಯಾರಿಯನ್ನ ವೀಕ್ಷಿಸಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಿದ್ದರು. ವಿಶ್ವಶಾಂತಿ, ಆತ್ಮಶಾಂತಿ, ವಿಶ್ವ ಕಲ್ಯಾಣ ಮತ್ತು ಪುಣ್ಯ ಸಂಪಾದನಾರ್ಥವಾಗಿ ಹಾಗೂ ಶ್ರೀ ಮಧ್ಯವಾದಿ ದೇವ ಭಗವಾನ್ 1008 ಶ್ರೀ ಚಂದ್ರಪ್ರಭು ಸಮವಸರಣ ಜಿನಬಿಂಬದ ಐತಿಹಾಸಿಕ ಪಂಚಕಲ್ಯಾಣ ಪ್ರತಿಷ್ಠಾಪನೆ ಜೊತೆಗೆ ಪರಮಪೂಜ್ಯ ಸ್ವಸ್ತಿ ಶ್ರೀ ಸಿದ್ಧಸಾಗರ ಗುರುಬಿಂಬ ವೇದಿ ಪ್ರತಿಷ್ಠಾ ಮಹಾಮಹೋತ್ಸವ ನಡೆಯಲಿದೆ.
ಇಟ್ಕೊಂಡ ಸಿದ್ಧಸಾಗರದೊಂದು ಗುರುಬಿಂಬ ವೇದಿ ಪ್ರತಿಷ್ಠಾಪನಾ ಮತ್ತು ಚಂದ್ರಪ್ರಭು ತೀರ್ಥಂಕರ ಸಮವಸರಂದ 20 ತೀರ್ಥಂಕರ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವನ ಇದೇ ತಿಂಗಳ 28ರಿಂದ ಮೇ 4ನೇ ತಾರೀಕು ತನಕ 7 ದಿನಗಳವರೆಗೆ ಸಪ್ತ ಋಷಿಗಳ ಜನ್ಮಭೂಮಿಯಲ್ಲಿ 7 ದಿನಗಳವರೆಗೆ ಸಪ್ತ ಪರಮಸ್ಥಾನಗಳ ಪ್ರಾಪ್ತಿಗಾಗಿ ಸಜ್ಜಾತಿತ್ವ, ಸದ್ಗೃಹಸ್ಥ, ಪಾರಿವ್ರಾಜ್ಯ, ಸುರೇಂದ್ರತ, ಪರಮ ಸಾಮ್ರಾಜ್ಯ, ಪರಮ ಅರಿಹಂತ ಮತ್ತು ಪರಮ ನಿರ್ವಾಣ, ಈ ಸಪ್ತ ಪರಮಸ್ಥಾನ ನಮ್ಮ ಆತ್ಮ ಪ್ರಾಪ್ತ ಆದವು ಅಂದ್ರೆ ನಾವು ಮೋಕ್ಷವನ್ನು ಪ್ರಾಪ್ತಿ ಮಾಡ್ಕೋತೀವಿ. ಅಂತ ಸಪ್ತ ಪರಮಸ್ಥಾನ ಎಲ್ಲ ಜೀವಿಗಳಿಗೆ ಪ್ರಾಪ್ತಿ ಆಗಲಿ ಈ ಒಂದು ಮನೋಭಾವನೆ ಇಟ್ಕೊಂಡ ಈ 7 ದಿನಗಳ ಕಾಲ ಈ ಮಹಿಷವಾಡಗಿ ಗ್ರಾಮದಲ್ಲಿ ಐತಿಹಾಸಿಕ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವವನ್ನು ನಾವು ನೆರವೇರಿಸ್ತಕ್ಕಂಥ ಸಂಕಲ್ಪ ಹೊಂದಿವಿ. ಆ ಕಾರ್ಯ ಈಗಾಗಲೇ ಭರದಿಂದ ಸಾಗ್ಯದ ಮಂಟಪ ಕಟ್ಟ ಕಾರ್ಯ, ಬಾಕಿ ಊರಾಗೆಲ್ಲ ಮಂದಿರ.
ಈ ಪ್ರಯುಕ್ತ ಏಪ್ರಿಲ್ 23ರಂದು ಬೆಳಗ್ಗೆ 10:30 ಗಂಟೆಗೆ ಜೀರ್ಣೋದ್ಧಾರಗೊಂಡ ಮೂಲ ಬಸದಿಯಲ್ಲಿ ಶ್ರೀ 1008 ಮಲ್ಲಿನಾಥ ತೀರ್ಥಂಕರ ಪೀಠ ಉದ್ಘಾಟನೆಗೊಳ್ಳಲಿದೆ. ಸೋಮವಾರ ಏಪ್ರಿಲ್ 28ರಿಂದ ಪಂಚಕಲ್ಯಾಣ ಮಹಾಮಹೋತ್ಸವ ಪ್ರಾರಂಭಗೊಳ್ಳಲಿದ್ದು, ಅಂದು ಬೆಳಗ್ಗೆ ಧ್ವಜಾರೋಹಣ,
ಜೀವನ ಚರಿತ್ರೆ ಕೇಳಿರ್ತಕ್ಕಂಥ ಆತ್ಮ ಸಾತ್ಕೊಂಡ್ರ ಜೀವ ಸಣ್ಣಾಗಿದ್ದಾಗ ಅಂತ ಸಂಸ್ಕಾರ ಪಡ್ಕೊಂಡ ಚಾರಿತ್ರ್ಯ ಚಕ್ರವರ್ತಿಯಾಗಿ ಮುನಿಕುಲ ಪಿತಾಮಹರಾಗಿ 20ನೇ ಶತಮಾನದ ಪ್ರಥಮಾಚಾರ್ಯಾಗಿ ಜಿನಧರ್ಮದ ಮುನಿಧರ್ಮವನ್ನು ಉಳಿಸ್ತಕ್ಕಂಥ ಬಯಸ್ತಕ್ಕಂಥ ಕಾರ್ಯ ಆಚಾರ್ಯ ಶಾಂತಿಸಾಗರ್ ಮಾಡ್ರು. ಅಂತ ಮಹಾನ್ ತಪಸ್ವಿಗಳಿಗೆ ಆ ಬ್ರಹ್ಮಚರ್ಯ ವ್ರತ ಕೊಟ್ಟಂತ ದಿವ್ಯ ತೇಜ್ ಇರ್ತಕ್ಕಂಥ ಆತ್ಮ ಅಂದ್ರೆ ಸಿದ್ಧಸಾಗರರು. ಅಂತ ಸಿದ್ಧಸಾಗರ ಈ ಊರಲ್ಲಿ ಮಹಿಷವಾಡಿಯಲ್ಲಿ ಜನ್ಮ ತಾಳಿದ್ರಿಂದ ಅವ್ರ ಹೆಸರ ಮೇಲೆ ಸ್ಮಾರಕ ಮಾಡಿತ್ತು. ಆ ಸ್ಮಾರಕದಲ್ಲಿ ಅವರ ಒಂದು ಸವಿ ನೆನಪು ಸ್ಮೃತಿಗಾಗಿ ಆ ಯಾವ ಸಮಯದಾಗ ದೀಕ್ಷಾ ಕೊಡಾಕ ಸಹಿತ ಗುರು ಇಲ್ಲ, ದಿಗಂಬರು ಅಂತಕ್ಕಂಥ ಒಂದು ಮುನಿ ಪರಂಪರೆ ಖಂಡಿತ ಆಗಿತ್ತು. ಅಂತ ಸಮಯದ ಶಿಖರ್ಜಿ ಒಳಗೆ ದಿಗಂಬರ ದೀಕ್ಷಾ ತಗೊಂಡ್ರು. ಆ ಶಿಖರ್ಜಿ ಒಳಗ್ ಚಂದ್ರಪ್ರಭು ಟೋಕದಾಗನಂತೆ ಇಲ್ಲಿ ಚಂದ್ರಪ್ರಭು ತೀರ್ಥಂಕರನ್ನು ಸಮವಶರಣ ನಿರ್ಮಾಣ ಮಾಡತ್ತದ. ಆ ಸಮವಶರಣದಲ್ಲಿ ಆ ಗಂಧ ಕುಟಿ ಮೇಲೆ 4 4 ಮಾನಸ್ತಂಭ 4 4 20 ಟೋಟಲ್ 20 ಮೂರ್ತಿಗಳು ಪಂಚಕಲ್ಯಾಣ ಪ್ರತಿಷ್ಠಾ ಆಗ್ಬೇಕು. ಚಂದ್ರಪ್ರಭು ತೀರ್ಥಂಕರರ 20 ಮೂರ್ತಿಗಳ ಪಂಚಕಲ್ಯಾಣ ಇಲ್ಲಿ ಮಾಡುವ ಒಂದು ಸದುದ್ದೇಶ. ಜೊತೆಗೆ ಆ ಸಿದ್ಧಸಾಗರ್ ದರ್ಶನ ಮುಂದಿನ ಬರ್ತಕ್ಕಂಥ ಪೀಳಿಗೆ ಇಂಥ ಮಹಾನ್ ತಪಸ್ವಿಗಳು ನಮ್ಮಲ್ಲಿ ಆಗ್ಬೇಕಪ್ಪ, ಅವರಂತ ಚಾರಿತ್ರ, ಅವರಂತ ಆಚಾರ ವಿಚಾರ, ತಂದೆ ತಾಯಿ ಸೇವಾ ಮಾಡ್ತಕ್ಕಂಥ ಭಾವ, ನಿರ್ವ್ಯಸನಿಯಾಗಿರ್ತಕ್ಕಂಥ ಹಚ್ಚೋದಾಗಲಿ ಯಾವ ಕ್ರಿಯೆ ಅದಾವೆಲ್ಲ ವಿಶೇಷವಾಗಿ ಸರ್ಕಾರ ವತಿಯಿಂದ ಸಾಕಷ್ಟು ಸಹಕಾರ ಸಿಕ್ಕ ಎಲ್ಲಾ ಸಮಾಜದವರು ಒಕ್ಕಟ್ಟಾಗಿ ಇದು ಜೈನ್ ಧರ್ಮದ ಒಂದು ಪೂಜೆ ಅಲ್ಲ, ವಿಶ್ವ ಧರ್ಮದ ಕಲ್ಯಾಣ ಮಾಡ್ತಕ್ಕಂಥ ಪವಿತ್ರ ಒಂದು ಅಹಿಂಸಾ ಮಹಾಯಜ್ಞ ಅಂತ ತಿಳ್ಕೊಂಡ ತನು ಮನ ಧನದಿಂದ ಎಲ್ಲಾ ಸಮಾಜದವ್ರು ಸಹಿತ ಈ ಒಂದು ಕಾರ್ಯದಾಗ ಸಹಕಾರ ಮಾಡಿ ಸೇವಾ ಮಾಡ್ತಾ ಒಂದು ಸಾತ್ಸೆ ಪುಣ್ಯವನ್ನು ಸಂಪಾದನೆ ಮಾಡ್ತಾ ಇದ್ದಾರೆ. ಈ ಒಂದು ಪಂಚ ಕಲ್ಯಾಣ ನಿಮಿತ್ತ ಇಡೀ ಗ್ರಾಮದ ಅಭಿವೃದ್ಧಿನೂ ಆಗಾಕತ್ತದ. ಎಲ್ಲಾ ಜನರು ಸಂತುಷ್ಟಿಯಿಂದ ಈ ಕಾರ್ಯದ ತೊಡಗ್ಯಾರ, ತಮ್ಮ ಆತ್ಮ ಕಲ್ಯಾಣದಲ್ಲಿ ಮಾರ್ಗದಲ್ಲಿ ನಿರತರಾಗ್ಯಾರ.
ಆನೆ ಮೇಲೆ ಇಂದ್ರರ ಆಗಮನದೊಂದಿಗೆ ಸಿದ್ಧಸಾಗರರ ಸ್ಮಾರಕ ಅನಾವರಣಗೊಳ್ಳಲಿದೆ. ಮಂಗಳವಾರ ಏಪ್ರಿಲ್ 29ರಂದು ಗರ್ಭಕಲ್ಯಾಣ ಪೂರ್ವಾರ್ಧ, ಬುಧವಾರ ಏಪ್ರಿಲ್ 30ರಂದು ಗರ್ಭಕಲ್ಯಾಣ ಉತ್ತರಾರ್ಧ, ಗುರುವಾರ ಮೇ 1ರಂದು ಜನ್ಮ ಕಲ್ಯಾಣ, ಶುಕ್ರವಾರ ಮೇ 22ರಂದು ರಾಜ್ಯಾಭಿಷೇಕ ಮತ್ತು ದೀಕ್ಷಾ ಕಲ್ಯಾಣ, ಮೇ 3ರಂದು ಕೇವಲ ಜ್ಞಾನ ಕಲ್ಯಾಣ ಮತ್ತು ರವಿವಾರ ಮೇ 4ರಂದು ನಿರ್ವಾಣ ಕಲ್ಯಾಣದೊಂದಿಗೆ ಪಂಚಕಲ್ಯಾಣ ಮಹೋತ್ಸವ ಸಂಪನ್ನಗೊಳ್ಳಲಿದೆ.
ನಮ್ಮ ಶಾಸ್ತ್ರ ಪ್ರಕಾರ ಇಂದ್ರ ಪ್ರತಿಷ್ಠಾ, ಮಂಗಲ ಸ್ನಾನ, ಕಂಕಣ ಬಂಧನ, ಘಟಸ್ಥಾಪನ, ಘಟಯಾತ್ರೆ, ಈ ಮಂಗಲ ಕ್ರಿಯೆಗಳೆಲ್ಲ ಮಾಡ್ಕೊಂಡು ಮಂಟಪ ಶುದ್ಧಿ, ವೇದಿ ಶುದ್ಧಿ ಆದಿ ಕ್ರಿಯೆಗಳಾಗ್ತವು. ಎರಡನೇ ದಿವಸ ಗರ್ಭ ಕಲ್ಯಾಣ ಪೂರ್ವಾರ್ಧ. ಅಂದ್ರೆ ನಮ್ಮ ಗರ್ಭ ಕಲ್ಯಾಣ ತೀರ್ಥಂಕರ ಅದ್ರಾಗ ಎರಡು ಭಾಗ ಮಾಡ್ತೀವಿ ನಾವು, ಪೂರ್ವಾರ್ಧ ಉತ್ತರಾರ್ಧ ಅಂತ. ಹಂಗ 29ನೇ ತಾರೀಕು ಅಕ್ಷಯ ತೃತೀಯ ದಿವಸ ಇಲ್ಲಿ ತೀರ್ಥಂಕರರ ಗರ್ಭ ಕಲ್ಯಾಣದ ಪೂರ್ವಾರ್ಧ ಕ್ರಿಯೆ ಆಗ್ತಾವು ಅಂತ. 30ನೇ ತಾರೀಕ ಗರ್ಭ ಕಲ್ಯಾಣದ ಉತ್ತರಾರ್ಧ. ನಂತರ 1ನೇ ತಾರೀಕ ತೀರ್ಥಂಕರರ ಜನ್ಮ ಕಲ್ಯಾಣ, 2ನೇ ತಾರೀಕ ದೀಕ್ಷಾ ಕಲ್ಯಾಣ, ಅರ್ಥಾತ್ ರಾಜ ವೈಭವ ನಾವು ಅಂತೀವಿ, ಅದಕ್ಕೆ ವರ್ತಮಾನದಲ್ಲಿ ರಾಜ್ಯಾಭಿಷೇಕ ಅಂತೀವಿ. ಆ ಒಂದು ರಾಜ್ಯಾಭಿಷೇಕ ಆದ ನಂತರ ಅವ್ರಿಗೆ ವೈರಾಗ್ಯ ಯಾವ ರೀತಿ ಪ್ರಕಟ ಆಕತಿ, ಅಷ್ಟೆಲ್ಲ ಅಧಿಪತಿ ಭೋಗ ಸುಖ ಸಂಪತ್ತಿ ಅವ್ರ ಎಲ್ಲ ಇದ್ರೂ ಈ ಶರೀರನ ನಶ್ವರತಿ, ಈ ಶರೀರನ ತ್ಯಾಗ ಮಾಡ್ಬೇಕಾದ್ರೆ ನನ್ನ ಆತ್ಮನ ಕಲ್ಯಾಣ ಮಾಡ್ಕೋಬೇಕಾಯ್ತಂದ್ರ ಅದು ಭೇದ ಜ್ಞಾನದಿಂದ ಮಾತ್ರ ಸಾಧ್ಯ. ಆ ಒಂದು ಭಾವನೆ ಇಟ್ಕೊಂಡು ವೈರಾಗ್ಯ ತಾಳಿ ಅವ್ರು ದೀಕ್ಷಾ ತಗೊಳ್ಳುವಂಥ ಪ್ರಸಂಗ ಅದು ದೀಕ್ಷಾ ಕಲ್ಯಾಣ. ನಾಲ್ಕನೇ ಕಲ್ಯಾಣ ಕೇವಲ ಜ್ಞಾನ ಕಲ್ಯಾಣ. ದೀಕ್ಷಾ ತಗೊಂಡ ನಂತರ ಅವರು ದೀರ್ಘವಾಗಿ ತಪಸ್ಸನ್ನು ಮಾಡ್ತಾರ. ಆ ತಪಸ್ಸರ ಪ್ರಭಾವದಿಂದ ಅವರು 4 ಘಾತಿಯ ಕರ್ಮಗಳನ್ನು ನಾಶ ಮಾಡಿ ಅನಂತ ದರ್ಶನ, ಅನಂತ ಜ್ಞಾನ, ಅನಂತ ಸುಖ, ಅನಂತ ವೀರಿ ಈ 4 ಚತುಶ್ರಯ ಪ್ರಾಪ್ತಿ ಮಾಡ್ಕೊಂಡ ಸಮೋಶರಣದಲ್ಲಿ ವಿರಾಜಮಾನ ಆಗ್ತಾರೆ. ಕೇವಲ ಜ್ಞಾನ ಪ್ರಾಪ್ತಿ ಮಾಡ್ಕೊಂಡ ಅದರ ದಿವ್ಯಧ್ವನಿ, ಆ ಭಗವಂತರ ಉಪದೇಶ, ಪೂಜಾ ಎಲ್ಲ ಕ್ರಿಯಾ ಆ ಕೇವಲ ಜ್ಞಾನದಿಂದ ನಾವು ಈ ಮಂದಿರದಲ್ಲಿ ಭಗವಂತರು ಇಡ್ತೀವಿ, ಅದು ಅರಿಹಂತ ಅವಸ್ಥೆಯಲ್ಲಿ ಇಡ್ತೀವಿ. ಅದು 4 ಘಾತಿ ಕರ್ಮ ಪರಮಾತ್ಮ ಮಾಡಿದ ಪ್ರತೀಕ. ಹಂಗೆ 4ನೇ ಕಲ್ಯಾಣ ಕೇವಲ ಜ್ಞಾನ ಕಲ್ಯಾಣ, ಅಲ್ಲಿ ಪರಮಾತ್ಮ ಆಗ್ತಕ್ಕಂಥ ಒಂದು ಕ್ರಿಯಾ. ಅದಾದ ನಂತರ ಕೊನೆಗೆ 5ನೇ ದಿನ ನಿರ್ವಾಣ ಕಲ್ಯಾಣ, ಅರ್ಥಾತ್ ಮೋಕ್ಷ ಕಲ್ಯಾಣ. ಯಾವ ಅರಿಹಂತರಾಗಿದ್ರು ಅವರ ಸಮೋಶರಣ ಮಾಧ್ಯಮದಿಂದ ವಿಶ್ವದ ಎಲ್ಲ ಜೀವಿಗಳಿಗೆ ಮೋಕ್ಷ ಮಾರ್ಗದ ಉಪದೇಶ ಮಾಡಿ ಇನ್ನು ಅವ್ರ ಶರೀರ ನಾಶ ಆಗೋದು ಗೊತ್ತಾಗ್ತೈತೆ, ಅವ್ರ ಆಯುಕರ್ಮ ತೀರ್ತು ಇನ್ನು ಶರೀರ ಬಿಡ್ಬೇಕಾಯ್ತು, ಅದು ಗೊತ್ತಾದ್ಬಿಡಿ ಯೋಗ ನಿರೋಧ ಅಂತ ಕರಿತೀವಿ ಅದಕ್ಕೆ ಶಾಸ್ತ್ರದಲ್ಲಿ. ಆ ಯೋಗ ನಿರೋಧ ಶಿಖರ್ಜಿ ಒಳಗೆ ಹೋಗಿ ಲಲಿತ ಕೂಟ ಅಂತಕ್ಕಂಥ ಕೂಟದೊಳಗ ಚಂದ್ರಪ್ರಭು ತೀರ್ಥಂಕರರು 1 ತಿಂಗಳ ಕಾಲ ಯೋಗ ನಿರೋಧ ಮಾಡಿ ಆಹಾರ ಇಲ್ಲ ಏನೂ ಇಲ್ಲಾರ್ದ ಸಾಧನೆಯಲ್ಲಿ ತೊಡಗಿ ಉಳಿದಂತ 4 ಅಘಾತಿ ಕರ್ಮ, 8 ಕರ್ಮಗಳನ್ನ ನಾಶ ಮಾಡಿದಾಗ ನಮ್ಮ ಮೋಕ್ಷ ಸಿಗ್ತದ. 4 ಕರ್ಮ ನಾಶ ಮಾಡಿದವರು ಅರಿಹಂತರು, 8 ಕರ್ಮ ನಾಶ ಮಾಡಿದವರು ಸಿದ್ಧರು. ಆ 8 ಕರ್ಮಗಳನ್ನ ನಾಶ ಮಾಡಿ ಕ ಚ ಟ ತ ಪ ಈ 5 ಅಕ್ಷರ ಉಚ್ಚಾರ ಮಾಡಕ್ಕೆ ಎಷ್ಟು ಸಮಯ ಎತ್ತದ ಅಷ್ಟು ಸಮಯದಲ್ಲಿ ಈ ಆತ್ಮ ಈ ದೇಹವನ್ನು ತ್ಯಾಗ ಮಾಡಿ ಶಾಶ್ವತ ಸುಖ ಮೋಕ್ಷ ಸುಖವನ್ನು ಪ್ರಾಪ್ತಿ ಮಾಡ್ಕೋತಾನ. ಅದಕ್ಕೆ ನಾವು ಮೋಕ್ಷ ಕಲ್ಯಾಣ ಅಂತೀವಿ. ಈ ರೀತಿ 5-7 ದಿನಗಳಲ್ಲಿ 5 ಕಲ್ಯಾಣಗಳು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಹಾಮಹೋತ್ಸವವನ್ನು ಹೊಂದ್ಕೊಂಡಿದ್ದೀವಿ.
ಈ ಕಾರ್ಯಕ್ರಮಕ್ಕೆ ಅನೇಕ ಮುನಿಗಳು, ಆರಿಕಾ ಮಾತಾಗಳು ಸೇರಿದಂತೆ ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ, ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ, ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ, ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಸೇರಿದಂತೆ ನಾಡಿನ ಅನೇಕ ಗಣ್ಯರು, ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಸಾವಿರಾರು ಭಕ್ತರು, ಶ್ರಾವಕ ಶ್ರಾವಕಿಯರು ಪಾಲ್ಗೊಳ್ಳಲಿದ್ದು, ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಶ್ರೀ 108 ಕುಲರತ್ನಭೂಷಣ ಮುನಿ ಮಹಾರಾಜರು ತಿಳಿಸಿದ್ದಾರೆ. ಈ ಸಮಯದಲ್ಲಿ ಗ್ರಾಮದ ಮುಖಂಡರಾದ ಅಶೋಕ್ ಮುಗ್ಗಣ್ಣವರ್ ಸೇರಿದಂತೆ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಮಹೇಶ್ ವಾಡ್ಗೆಯಿಂದ ಬಸವರಾಜ್ ತಾರ್ದಾಳೆ.